ಸತ್ಯಯುಗದಾಗ ಹಂಸ ಅಂತ ಅನ್ನುವಂಥ ಒಂದ varna ಇತ್ತು. dwapara yuga ದಾಗ ಬದಲಿ ಹಾಕೊಂತ ಬಂತು. kaliyuga ದಾಗಂತೂ ಹೆಚ್ಚಾಗ್ಬಿಟ್ಟವು. ಮತ್ತು ಮುಂದೆ ಬರೋ ಕಾಲದೊಳಗೆ ಇದು ಎಲ್ಲ ಒಡೆದು ಮತ್ತೆ ಒಂದಾಕತಿ.
ಹ್ಞೂ
ಅದು ಜ್ಞಾನದಿಂದ ಒಂದಾಗಿತ್ತು, ಇದು ಮುಂದೆ ಅಜ್ಞಾನದಿಂದ ಒಂದಾಗತ್ತೆ.
ಹ್ಞೂ ಗುರುಗಳೇ, ಈ jati ಪದ್ಧತಿ ಇದು ಸರ್ಕಾರದಿಂದನೂ ಸೊ ಎಜುಕೇಷನ್ನು ಸಣ್ಣ ಇದರಿಂದ ನಿಮ್ದು ಯಾವ jati ಅನ್ನೋ ಥರ ಒಂದು ಎಲ್ಲ ರಿಜಿಸ್ಟ್ರೇಷನ್ಗಳಲ್ಲಿ ಇರ್ತವೆ. ಕೆಲವ್ರು ಹೇಳ್ತಾರೆ ಇವೆಲ್ಲ ಸುಳ್ಳು, ಇವೆಲ್ಲ ಏನೂ ಇಲ್ಲ, ಅಂದರೆ ಇವು ಇಲ್ಲ ಅನ್ನೋ ಥರ ಕೆಲವೊಂದಷ್ಟು ವಾದಗಳು ಮಾಡಿದ್ರೆ, ಬಟ್ ಇಲ್ಲಿ ಸರ್ಕಾರಗಳು ಇಲ್ಲ ಅದ್ರ ಬಗ್ಗೆ ಬಿಟ್ಟು ಬೇರೆ ಥರ ಮಾತಾಡಿದ್ರೂ ಆ ಒಂದು ಸಿಸ್ಟಮ್ ಲೆಕ್ಕದಲ್ಲಿ ಹೋದಾಗ ಅವೆಲ್ಲ ಪರ್ಟಿಕ್ಯುಲರ್ ಬೇಕಾಗ್ತವೆ. ಇದು ಅವಶ್ಯಕತೆ ಇರುತ್ತಾ ಇದು ಇದು jati ಪದ್ಧತಿ ಬಗ್ಗೆ? ಇದು ಅಂದರೆ ಯಾವುದೋ ಒಂದು ಜಾತಿನ ಹೆಚ್ಚು ಕೀಳು ಅನ್ನೋದಕ್ಕಿಂತ ಈ ಪದ್ಧತಿನೇ ಕಂಪ್ಲೀಟ್ ಎಲ್ಲ ಮನುಷ್ಯರು ಅನ್ನೋ ಥರ ಒಂದು ಮಾನವೀಯತೆಯಿಂದ ನೋಡಿದ್ರೆ ಕಾಣುತ್ತೆ. ಬಟ್ ವ್ಯತ್ಯಾಸಗಳು ನಾವು ಜೀವನ ಬದುಕ್ತಾ ಇರೋದು ನೋಡಿದ್ರೆ ತುಂಬ ಇಲ್ಲಿ ಮಾಡೋ ಹೇಳೋದೇ ಒಂದು, ಇಲ್ಲಿ ಮಾಡ್ತಾ ಇರೋದೇ ಮತ್ತೊಂದು ಅನ್ನೋ ಥರ ಐತೆ.
ಇದು jati ಪದ್ಧತಿ ಅನ್ನುವಂಥದ್ದು, varna ಪದ್ಧತಿ ಅನ್ನುವಂಥದ್ದು ಇದು ಸತ್ಯುಗದಾಗ ಇದ್ದಿದ್ದಿಲ್ಲ, ಏನೂ ಇಲ್ಲ ಇಲ್ಲ ಅಲ್ಲಿ ಹಂಸ varna ಅನ್ನುವಂಥ ಒಂದ varna ಇತ್ತು.
ಸತ್ಯಯುಗದಲ್ಲಿ ಇರಲಿಲ್ಲ. ಹ್ಞೂ
ಇದು ತ್ರೇತಾಯುಗ ಬಂದ ಮೇಲೆ ಈ varna ವ್ಯವಸ್ಥೆ ಚಾಲುವಾಯ್ತು.
ಹ್ಞೂ ಹ್ಞೂ
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ.
ಹ್ಞೂ
ಮುಂದೆ dwapara yuga ಆದ್ಮ್ಯಾಗ ಇನ್ನೂ ಪಂಗಡಗಳು ಹೆಚ್ಚಾದವು.
ಹ್ಞೂ
kaliyuga ಕ್ಕಂತೂ ಹೇಳುವಂಗಿಲ್ಲ.
ಹ್ಞೂ
ಇದು varna ವ್ಯವಸ್ಥೆ ಅಂತಂದ್ರೆ ಅವ್ರು ಹೇಳ್ತಾರಲ್ಲ ಬ್ರಾಹ್ಮಣರು, ನಾವು ವಿರಾಟ ಪುರುಷನ ಮುಖದಿಂದ ಹುಟ್ಟಿದ್ವಿ, ತೋಳಿನಿಂದ ಕ್ಷತ್ರಿಯರು ಹುಟ್ಟಿದ್ರು, ತೊಡೆಯಾಗಿಂದ ಏನಪ್ಪ ಅಂದ್ರೆ ವೈಶ್ಯರು ಹುಟ್ಟಿದ್ರು, ಇನ್ನು ಪಾದದೊಳಗಿದ್ದ ಶೂದ್ರರು ಹುಟ್ಟಿದ್ರು ಅಂತ ಹೇಳ್ತಾರಲ್ಲ, ಹಂಗತೆ ಅಂತಂಥ ಜಾಗದಿಂದ ಮನುಷ್ಯರು ಹುಟ್ಟಕ್ಕಾಗತ್ತನ?
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಅದು ಏನು ಹೇಳ್ಯಾರ ಅಂತಂದ್ರೆ ವಿರಾಟ ಪುರುಷನ ಮುಖ ಬ್ರಾಹ್ಮಣ, ತೋಳು ಕ್ಷತ್ರಿಯ, ತೊಡೆ ಅನ್ನುವಂಥದ್ದು ವೈಶ್ಯ, ಆಮ್ಯಾಗ ಪಾದ ಅನ್ನುವಂಥ ಶೂದ್ರ ಅಂತ ಹೇಳ್ಯಾರ ಅವರು.
ಹಾಂ ಓಕೆ.
ಅಂದ್ರೆ ವಿರಾಟ್ ಪುರುಷನ ಭಾಗ ಇವು.
ಹ್ಞೂ ಹ್ಞೂ
ಅವ್ರು ಅದ್ರಾಗಿಂದ ಹುಟ್ಟಿವೆ ಅಂತ ಹೇಳ್ತಾರಲ್ಲ, ಹಂಗೆ ಹುಟ್ಟಕ್ಕೆ ಬರೋದಿಲ್ಲ, ಹುಟ್ಟಿಲ್ಲ. ಅದನ್ನು ಇವ್ರು ಕಲ್ಪನೆ ಮಾಡಿ ಬರ್ದಾರ.
ಹ್ಞೂ
ಅದು
ಹ್ಞೂ
ಈ ಅರ್ಥ ಕೊಡ್ತೈತೆ.
ಅಂದರೆ ಮನುಷ್ಯಂದು ಆ ಒಂದು ಆಕಾರನೇ ಹಂತ ಹಂತವಾಗಿ ಅದನ್ನು ವರ್ಣನೆ ಮಾಡಿ ಬಿಡಿಸಿರೋದ್ರನ್ನ ಇಲ್ಲಿ ಜನಾಂಗ ಜಾತಿ ಅನ್ನೋ ಥರ ಚೇಂಜಸ್ ಆಗಿ ಆಗಿದೆ.
ಇವ್ರ ಮನ್ಸಿಗೆ ಬಂದಂಗೆ ಬರ್ಕೊಂಡಾರ ಹಿಂದಗಡೆ.
ಹಾಂ
ಇನ್ನು ಇನ್ನೂ ಒಂದು ಏನು ಹೇಳ್ತಾರೆ ಅಂದ್ರೆ, ಈಗ ಬ್ರಾಹ್ಮಣರು ಇರ್ತಾರೆ, ಅವರೆಲ್ಲ ಏನಪ್ಪ ಅಂದ್ರೆ ನಾವು ಬ್ರಹ್ಮನ ನೇರವಾದಂಥ ಸಂತಾನ, ಬ್ರಹ್ಮನ ಮಕ್ಕಳು ಅಂತ ಹೇಳ್ತಾರೆ.
ಹಾಂ ಹ್ಞೂ
ಬ್ರಹ್ಮನ ಮಕ್ಕಳು ಮತ್ತು ಇತ್ತಲರೆಲ್ಲ ಏನು ಇವು,
ಹ್ಞೂ ಹೌದು, ಹೌದು.
ಇವ್ರು ಯಾರಿಂದ ಹುಟ್ಟ್ಯಾರ? ಅದು ಏನಾಗೈತೆ ಅಲ್ಲಿ ಅಂದ್ರೆ, ಬ್ರಹ್ಮನಿಗೆ ನಾಲ್ಕು ಮಂದಿ ಹುಟ್ಟಿದ್ರು ಮೊದಲು.
ಹ್ಞೂ
ಅವ್ರೇನು ಮಾಡಿದರು, ಅವ್ರು ನಾವು ಸನ್ಯಾಸ ತೊಗೊಂಡು ಸನ್ಯಾಸಿಗಳಾಗಿ ಹೋಗ್ಬಿಡ್ತೀವಿ ಅಂತ ಹೋಗ್ಬಿಟ್ರು ಅವರು.
ಹ್ಞೂ ಹ್ಞೂ
ಸನಕ ಸನಂದನ ಅಂತ ಬರ್ತಾರೆ. ಅವರು ಈ ನನ್ನ ಈ ಜಗತ್ತನ್ನು ಸಂಸಾರ ವೃದ್ಧಿ ಮಾಡೋಕೆ ಅವ್ರಿಗೇನಾಯ್ತು, ಸಹಕಾರ ಕೊಡಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಸಪ್ತ ಋಷಿಗಳು ಸೃಷ್ಟಿ ಆದರು.
ಹ್ಞೂ
ಇವರು ಋಷಿ ವರ್ಗಕ್ಕೆ ಬಂದರು.
ಹ್ಞೂ
ಋಷಿ ವರ್ಗದೊಳಗೆ ಇದ್ದುಕೊಂಡು ಮುಂದೆ ಇವರು ಪ್ರಜೆಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಚಾಲು ಮಾಡಿದರು. ಪ್ರಜೆ ಇದು ತಯಾರಾತಿಲ್ಲಿ ಭೂಮಿ ಮೇಲೆ ಜನಸಂಖ್ಯೆ ಬೆಳ್ಕೊಂಡು ಬಂತು.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಋಷಿಯಿಂದ ಒಂದೊಂದು ಸಂತತಿ ಬೆಳೆದ್ವು. ಮುಂದೆ ಅವ ಏನದವ ಆ ಗೋತ್ರ ಆ ಸೂತ್ರ ಹೇಳ್ಕೊಂಡು ಹೋಕಾರ ಅವರು.
ಹ್ಞೂ
ಇವರೆಲ್ಲ ಏನೈತಿ ಬ್ರಹ್ಮನಿಂದ ಹುಟ್ಟಿದವರು ಏಳು ಮಂದಿ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಮತ್ತು ಬೇರೆ ಬೇರೆ ಕಾರಣದಿಂದ ಕೆಲವ್ರಿಗಾರ ಮೃತ್ಯು ಆಗತ್ತೆ, ಮತ್ತು ಬೇರೆ ಕಾರಣದಿಂದ ಬೇರೆ ಟೈಪಿನ ಹುಟ್ಟ್ಯಾರ.
ಹ್ಞೂ
ಅದನ್ನು ಹೇಳ್ಕೊಂತವ್ರು ಅದು ದೊಡ್ಡದಾಕೈತಿ.
ಹ್ಞೂ
ಇಲ್ಲೇ
ಹ್ಞೂ
ಇವರು ಕ್ಷತ್ರಿಯರು ಬರ್ತಾರಲ್ಲ, ಅದ್ರಾಗ ಸೂರ್ಯವಂಶ ಮತ್ತು ಚಂದ್ರವಂಶ ಅಂತ ಬರುತ್ತೆ.
ಹ್ಞೂ ಹ್ಞೂ
ಇವರು ಕ್ಷತ್ರಿಯರು.
ಹ್ಞೂ
ಮೊದಲು ಏನೈತಿ, ಬ್ರಹ್ಮನಿಂದ ಹುಟ್ಟಿದವರೆಲ್ಲ ಬ್ರಾಹ್ಮಣರಾದ್ರು.
ಹ್ಞೂ
ಕ್ಷತ್ರಿಯರು ಬರ್ತಾರಲ್ಲ ಅಲ್ಲಿ,
ಹೌದು.
ಕ್ಷತ್ರಿಯರು ಹೆಂಗೆ ಹುಟ್ಟಿದ್ರಪ್ಪ ಅಂದ್ರೆ ವಿರಾಟ್ ಪುರುಷನ ತೋಳ್ನಾಗಿದ್ದಾಗ ಹುಟ್ಟಿಲ್ಲ ಅವರು.
ಹ್ಞೂ
ಇವ್ರೇನು ಋಷಿಗಳಿದ್ರಲ್ಲ ಇವ್ರು ಹೊಟ್ಟೆಗೆ ಹುಟ್ಟ್ಯಾರ.
ಹಾಂ ಹಾಂ
ಕಶ್ಯಪ ಋಷಿಯಿಂದ ಸೂರ್ಯ ಹುಟ್ಟಿದ, ಸೂರ್ಯನಿಂದ ಸೂರ್ಯವಂಶ ಚಾಲುವಾತು.
ಓಕೆ. ಹ್ಞೂ
ಇನ್ನು ಅತ್ರಿ ಋಷಿಯಿಂದ ಚಂದ್ರ ಹುಟ್ಟಿದ, ಚಂದ್ರನಿಂದ ಚಂದ್ರವಂಶ ಚಾಲುವಾತು.
ಹ್ಞೂ ಹ್ಞೂ
ಮತ್ತು ಅಂದ್ಮ್ಯಾಗ ಇವರು ಋಷಿ ಮಕ್ಕಳಲ್ಲ.
ಹ್ಞೂ
ಅತ್ರಿ ಋಷಿ ಏನಪ್ಪ ಬ್ರಹ್ಮದೇವ್ರ ಮಗ, ಕಶ್ಯಪ ಋಷಿನ ಬ್ರಹ್ಮದೇವ್ರ ಮಗ.
ಹ್ಞೂ ಹ್ಞೂ
ಮತ್ತು ಅಂದ್ಮ್ಯಾಗ ಇವ್ರೇನು ಬ್ರಾಹ್ಮಣರ ಹಾಕರೋ ಕ್ಷತ್ರಿಯರ ಹಾಕರ? ಇವ್ರು ಅವರು ಹೊಟ್ಟೆಗೆ ಸೂರ್ಯ ಹುಟ್ಟಿದ, ಈಚೆ ಕಡೆ ಚಂದ್ರ ಹುಟ್ಟಿದ.
ಹಾಂ
ಇವ್ರು ಏನಾದಾರ ಅವರು ಬ್ರಾಹ್ಮಣರ ಮಕ್ಕಳ, ಬ್ರಾಹ್ಮಣರಾಗೆ ಉಳಿದ್ರೆ.
ಹಾಂ
ಆದ್ರೆ ವೃತ್ತಿ ಯಾವ್ದಾತ, ಕ್ಷತ್ರಿಯ ವೃತ್ತಿ ಆತ.
ಹ್ಞೂ
ಕ್ಷತ್ರಿಯ ವೃತ್ತಿ ಆದದಕ್ಕೆ ಮುಂದೆ ಅವ್ರ ಹೊಟ್ಟೆಗೆ ಹುಟ್ಟಿದ ಸಂತತಿ ಏನದವ ಅದ ವೃತ್ತಿ ಮಾಡ್ಕೊಂಡು ಹೋದ್ರು. ಕ್ಷತ್ರಿಯ ವೃತ್ತಿ ಚಾಲೂ ಆತ ಅಲ್ಲಿ.
ಹ್ಞೂ
ಅಲ್ಲೇ ಸೂರ್ಯವಂಶ ಕ್ಷತ್ರಿಯ ಮತ್ತು ಚಂದ್ರವಂಶ ಕ್ಷತ್ರಿಯ ಅಂತ ಬಂದವು.
ಹ್ಞೂ
ಅವರೆಲ್ಲ ಮೂಲ ಹುಡುಕೊಂತ ಹೋದ್ರೆ ಅದು ಅಲ್ಲಿಂದನ ಬರ್ತೈತಿ.
ಹ್ಞೂ
ಅಲ್ಲಿ varna ವ್ಯವಸ್ಥೆ ಚಾಲೂ ಆತು.
ಹ್ಞೂ
ಅಂದ್ರೆ ಅವ್ರು ಮಾಡುವ ಕೆಲಸದ ಮ್ಯಾಗ ಇವ್ರು ಕ್ಷತ್ರಿಯರು, ಇವ್ರು ಮಾಡುವಂಥ ಪುರೋಹಿತದ ಕಾರ್ಯ ಏನಿತ್ತಲ್ಲ ಆ ಪುರೋಹಿತದ ಕಾರ್ಯದಿಂದ ಇವರು ಬ್ರಾಹ್ಮಣರು ಅಂತ ಬಂದರು.
ಹ್ಞೂ ಹ್ಞೂ
ಬ್ರಾಹ್ಮಣರು ಏನು ಮಾಡ್ತಾರೆ?
ಪುರೋಹಿತಿಯ ದೇವಸ್ಥಾನದ ಪೂಜೆ ಪುರಸ್ಕಾರಗಳು.
ದೇವಸ್ಥಾನದ ಪೂಜೆ, ಹೋಮ ಹವನ ಇಂಥ ಮಾಡ್ತಾರೆ.
ಹ್ಞೂ
ಮತ್ತು ಅವ್ರದ್ದು ಒಂದು ವರ್ಗ ಬೇರೆ ಆತು, ಅವ್ರೇನು ಯುದ್ಧ ಮಾಡಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ಇವ್ರದ್ದು ಏನಾಯ್ತು, ಕ್ಷತ್ರಿಯರು ಅಂದ್ರೆ ರಾಜ್ಯ ಕಟ್ಟೋದು, ರಾಜ್ಯ ರಕ್ಷಣೆ ಮಾಡೋದು ಇವ್ರು ಚಾಲೂ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಇದೊಂದು ವರ್ಗ ಬೇರೆ ಆತು. ಹುಟ್ಟಿದ್ದು ಅವ್ರಲಿಂದನೇ ಹುಟ್ಟ್ಯಾರ.
ಮತ್ತು ಮುಂದೆ ಅಲ್ಲಿ ಅದೇ ವರ್ಗದೊಳಗನ ಎಲ್ಲರೂ ರಾಜರ ಆಕಾರನ?
ಹ್ಞೂ ಇಲ್ಲ.
ಅದ್ರಾಗ ಅವ್ರಿಗೆ ಒಂದು ಹತ್ತು ಮಂದಿ ಮಕ್ಳು ಹುಟ್ಟಿದ್ರೆ ಹತ್ತು ಮಂದಿ ರಾಜರ ಆಕಾರ ಇಲ್ಲ.
ಇಲ್ಲ.
ರಾಜ ಅದು ಸಿಂಹಾಸನ ಒಬ್ಬ ಸಿಗತ್ತೆ.
ಹೌದು.
ಮತ್ತು ಇನ್ನುಳಿದವರು ಬೇರೆ ಬೇರೆ ಒಂದು ಉದ್ಯೋಗ ಮಾಡ್ಬೇಕಲ್ಲ.
ಹ್ಞೂ.
ಆ ಟೈಪ್ ಕೆಲವು ಮಂದಿ ಬೇರೆ ಬೇರೆ ಕಡೆ ರಾಜ್ಯ ಖಾಲಿ ಇದ್ದ ಜಾಗದಾಗ ರಾಜ್ಯನೂ ಕಟ್ಟಿದ್ರು, ಅವ್ರು ರಾಜರಾದರು.
ಹ್ಞೂ.
ರಾಜ್ಯ ಕಟ್ಟಕ್ಕೆ ಆಗದೆ ಇದ್ದವರು ಅಲ್ಲೇ ಒಂದು ಏನೋ ಮಾಡ್ಕೊಂಡಿದ್ರು, ಉದ್ಯೋಗ ಮಾಡಿಕೊಂಡು ಉದ್ಯೋಗ ಮಾಡ್ಕೊಂಡಿದ್ದದ್ದು ಮುಂದೆ ಉದ್ಯೋಗ ಅನ್ನುವಂಥದ್ದನ್ನು ಅದು ಇನ್ನೂ ಬೆಳೆದು ವ್ಯಾಪಾರಕ್ಕೆ ಬಂತು.
ಹ್ಞೂ. ಹ್ಞೂ. ಹ್ಞೂ.
ವ್ಯಾಪಾರ ಮಾಡ್ಕೊಂಡದ್ದು ವೈಶ್ಯರು ಅಂತ ಆದ್ರು.
ಹ್ಞೂ.
ಅದು ವೈಶ್ಯರ ಲೆಕ್ಕಕ್ಕೆ ಬಂತು.
ಹ್ಞೂ.
ಅಲ್ಲೇನು ಬದಲಾವಣೆ ಇಲ್ಲ, ಅದ್ರಾಗಿಂದನ ಬಂದದ್ದು ಅದು,
ಎಲ್ಲ ಹಂತಂತವಾಗಿ ಬದಲಾಗೈತೆ.
ಅದ್ರಾಗಿಂದನ ಬಂದದ್ದು.
ಹ್ಞೂ.
ಮತ್ತು ಹಿಂಗೆ ಮುಂದೆ ಕಾಲಕ್ರಮೇಣ ಇವರೆಲ್ಲರೂ ತಮ್ಮ ತಮ್ಮ ಕಾರ್ಯ ಮಾಡ್ತಿದ್ರು.
ಹ್ಞೂ.
ಅದ್ರೊಳಗೆ ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಆಗಿ ಏನಾರು ತಪ್ಪು ಮಾಡಿ ಅವ್ರು ತಮ್ಮ ಕುಲದಿಂದ ಹೊರಗೆ ಬಿದ್ದು, ಅಥವಾ ಏನಾರ ಏನಪ್ಪ ಅಂದ್ರೆ ಅನ್ಯಾಯ ಮಾಡಿ ಅಥವಾ ಅತ್ಯಾಚಾರ ಮಾಡಿ ಏನೋ ಆಗಿ ಹೆಸರು ಕೆಟ್ಟು ಬದನಾಮಿ ಆಗಿ ಅವ್ರನ್ನ ತಮ್ಮ ವರ್ಗದಿಂದ ಸ್ವಲ್ಪ ತಳಕ್ಕೆ ಹಾಕ್ತಿದ್ರು, ಹೊರಗೆ ಹಾಕ್ತಿದ್ರು.
ಹ್ಞೂ. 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 ಹ್ಞೂ.
ಹೊರಗೆ ಹಾಕಿದ ಮೇಲೆ ಅವರು ಅದ್ರಾಗ ಹುಟ್ಟಿದವ್ರ ಅವರು ಅವ್ರು ಮಾಡಿದ ತಪ್ಪಿಗೆ ಅವ್ರನ್ನ ಹೊರಗಡೆ ಹಾಕಿರ್ತಾರೆ.
ಹ್ಞೂ. ಹ್ಞೂ.
ಅವ್ರು ಏನು ಮಾಡಾಕತ್ತಿದ್ರು, ಈ ವ್ಯಾಪಾರ ಮಾಡುವಂಥದ್ದು ಇದನ್ನು ಮಾಡ್ಕೊಳಕ್ಕೆ ಆಗಲಿಲ್ಲ ಅವ್ರಿಗೆ.
ಹ್ಞೂ.
ಏನು ರಾಜರಾಗೋದು ಬ್ರಾಹ್ಮಣರಾಗೋದಂತೂ ದೂರ ಹೋತು, ಪೌರೋಹಿತ್ಯ ಮಾಡೋದು.
ಹೌದು.
ಆವಾಗ ಅವರು ಏನು ಮಾಡಾಕತ್ತಿದ್ರು, ಇವ್ರು ಎಲ್ಲರದು ಸೇವೆ ಮಾಡಾಕತ್ತಿದ್ರು ಅವರು.
ಹ್ಞೂ.
ಇವ್ರ ಮನೆಯೊಳಗೆ ಏನಪ್ಪ ಅಂದ್ರೆ ಕೆಲಸ ಮಾಡೋದು, ಮತ್ತೇನು ಇನ್ನೊಂದು ಇನ್ನೊಂದು ಇರ್ತಾವಲ್ಲ ಅದನ್ನು ಮಾಡ್ಕೊಂಡು ಜೀವನ ಮಾಡಾಕತ್ತಿದ್ರು.
ಹ್ಞೂ.
ಅವ್ರದ್ದೇ ಒಂದು ಸಂತತಿ ಬೆಳೀತು.
ಹ್ಞೂ.
ಅವ್ರನ್ನ ಶೂದ್ರರು ಅಂತ ಹೇಳಿದರು.
ಹ್ಞೂ.
ಅವ್ರೇನು ಹೊರಗಿನಿಂದ ಬಂದಿಲ್ಲ, ಅದ್ರಾಗಿಂದನ ಬಂದಾರ ಅವರು.
ಹ್ಞೂ.
ಮತ್ತು ಅದ್ರೊಳಗನ ನಾಲ್ಕು ವರ್ಗದಾಗನ ಏನಪ್ಪ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಮತ್ತೊಂದು ಇನ್ನೊಂದು ದೊಡ್ಡ ಪ್ರಮಾಣದಾಗ ತಪ್ಪು ಮಾಡಿದಂಥವ್ರನ್ನ ಅವರು ಮತ್ತೆ ಇನ್ನೂ ಹೊರಗೆ ಹಾಕಿದ್ರು.
ಹ್ಞೂ.
ತಪ್ಪು ಮಾಡಿದಂಥವ್ರನ್ನ ಅಥವಾ dharma ಕರ್ಮ ಲೋಪ ಮಾಡಿದಂಥವ್ರನ್ನ ಅಥವಾ ಮಾಡಬಾರ್ದು ಕೃತಿ ಮಾಡಿದಂಥವ್ರನ್ನ ಹೊರಗೆ ಹಾಕಿದ್ರು.
ಓಕೆ. ಹ್ಞೂ. ಹ್ಞೂ.
ಹೊರಗೆ ಹಾಕಿದ ಮ್ಯಾಗ ಅವ್ರನ್ನ ಚಾಂಡಾಲರು ಅಂತೇಳಿ ಊರು ಹೊರಗಿಟ್ರು.
ನೋಡಿ, ಅಲ್ಲೇ ಬ ಬ ಅಲ್ಲೇ ಚೇಂಜಸ್ ಆಗಿರೋದೆಲ್ಲನೂ, ಮೂಲತಃ ಎಲ್ಲ ಒಂದೇ.
ಹೊರಗೆ ಹಾಕಿದ್ರಲ್ಲ, ಅವ್ರೇನು ಎಲ್ಲಿಂದನ ಬಂದಿಲ್ಲ, ಆ ನಾಲ್ಕು ವರ್ಗದಾಗಿದ್ದಾನ ಬಂದಾರ ಅವರು.
ಹಾಂ. ಹೌದು.
ಅವ್ರು ಮಾಡಿದ ತಪ್ಪಿಗೆ ಅವ್ರನ್ನ ಹೊರಗಿಟ್ಟಿರ್ತಾರೆ, ಅವ್ರು ಚಾಂಡಾಲರು ಎನಿಸ್ಕೊಂಡ್ರು.
ಹ್ಞೂ.
ಹೀಗಾಗಿ jati ವ್ಯವಸ್ಥೆ ಹಾಕ್ಕೊಂಡು ಬಂತಿಲ್ಲ.
ಹ್ಞೂ.
jati ವ್ಯವಸ್ಥೆ ಮೂಲಕ್ಕೆ ಹೋದಾಗ ಇಲ್ಲಿಂದ ಬಂದವ ಹಿಂಗೆ.
ಸೊ ಮೂಲತಃ ಎಲ್ಲ ಒಂದೇ ಇತ್ತು,
ಆ ಮೂಲ ಒಂದೇ ಇತ್ತು. ಈ ಟೈಪಾಗಿ ಇವು ಬದ್ಲಿ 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 ಹಾಕು ಅಂತ ಬಂದು jati ವ್ಯವಸ್ಥೆ ಇಷ್ಟು ಆತು.
ಅಂತಂತವಾಗಿ ಬದಲಾಯಿತು. ಈಗ ಸ್ಟ್ರಾಂಗಾಗಿ ಕೂತೈತೆ, ಬದಲಾಯಿಸೋಕ್ಕೆ ಆಗಲ್ಲ ಅನ್ನೋ ಲೆಕ್ಕಕ್ಕೆ ಅದು ಹೋಗೈತೆ.
ಹಾಂ, ಇಷ್ಟೆಲ್ಲ ಆದವು. ಈಗ ಎಲ್ಲಿಗೆ ಬಂದ್ಬಿಟ್ಟತ್ತಪ್ಪ ಅಂತಂದ್ರೆ ಊರಾಗ ಹತ್ತತ್ತು jati ಆಗ್ಬಿಟ್ಟವ ಈಗ.
ಹ್ಞೂ. ಆಗಿದೆ.
ಒಂದೊಂದು ವರ್ಗ ಒಂದೊಂದು ಕುಲದ ಮ್ಯಾಗ ಹತ್ತತ್ತು jati ಆಗ್ಯಾವು.
ಹ್ಞೂ. ಸೊ ಈ ಥರ.
ಈ ಲೆಕ್ಕದೊಳಗೆ ಏನಾಗೈತಿ, jati ವ್ಯವಸ್ಥೆ ಅಂತ ಅನ್ನುವಂಥದ್ದು ಬಂದು ಸಮಾಜದೊಳಗೆ ಹೊರಗಡೆ
ಹ್ಞೂ. ಹ್ಞೂ.
ಅದನ್ನು ಕೆಲವು ಮಂದಿ ಬೆಳೆಸ್ಕೊಂಡನು ಹೊಂಟಾರ ತಮ್ಮ ಸ್ವಂತ ಹಿತಕ್ಕಾಗಿ.
ಹ್ಞೂ. ಹೌದು.
ಅದು ಮೂಲಕ್ಕೆ ಹೋದ್ರೆ ಯಾವ ಜಾತಿನೂ ಇಲ್ಲ, ಏನೂ ಇಲ್ಲ. ನೀತಿ ಮ್ಯಾಗ ಹೋದವನು jati ಇದ್ದಾವ.
ಹ್ಞೂ.
ಮೂಲಕ್ಕೆ ಹೋದ್ರೆ ಎಲ್ಲ ಒಂದ.
ಹ್ಞೂ. ಹ್ಞೂ.
ಅಲ್ಲಿ jati ಇರುವಂಥದ್ದು ಏನೂ ಇಲ್ಲ ಅಲ್ಲಿ. ಇದು ಸತ್ಯುಗಕ್ಕೆ ಹೋದ್ರೆ ಅಲ್ಲಿ ಯಾವ jati ಇತ್ತು?
ಹ್ಞೂ ಹ್ಞೂ ಹೌದು.
ಈಗ ಚತುರ್ವರ್ಣ ಇದ್ವಲ್ಲ, ಅಲ್ಲಿ ಸತ್ಯಯುಗದಾಗ ಹಂಸ ಅಂತ ಅನ್ನುವಂಥ ಒಂದ varna ಇತ್ತು.
ಹ್ಞೂ
ಮತ್ತು ಅದು ಸತ್ಯಯುಗದಾಗ ಇದ್ದಂಥದ್ದು ತ್ರೇತಾಯುಗ ಮುಂದೆ dwapara yuga ದಾಗ ಬದಲಿ ಆಕ್ಕೊಂತ ಬಂತು.
ಹ್ಞೂ
kaliyuga ದಾಗಂತೂ ಹೆಚ್ಚಾಗ್ಬಿಟ್ಟವು.
ಹ್ಞೂ ಹ್ಞೂ
ಮತ್ತು ಮುಂದೆ ಬರೋ ಕಾಲದೊಳಗೆ ಇದು ಎಲ್ಲ ಒಡೆದು ಮತ್ತೆ ಒಂದಾಕತಿ.
ಮತ್ತೆ ಒಂದೇ ಆಗುತ್ತೆ. ಹ್ಞೂ
ಇದೆಲ್ಲ ಇವೇನು ಎಷ್ಟು ತುಕಡಿಗ್ಯಾವಲ್ಲ ಇವೆಲ್ಲ ಸೇರಿ ಮತ್ತೆ ಒಂದಾಗತ್ತೆ.
ಹ್ಞೂ
ಅದು ಜ್ಞಾನದಿಂದ ಒಂದಾಗಿತ್ತು, ಇದು ಮುಂದೆ ಅಜ್ಞಾನದಿಂದ ಒಂದಾಗತ್ತೆ, ಒಂದಾಕತಿ ಅಲ್ಲ.
ಹ್ಞೂ ಅಜ್ಞಾನದಿಂದ. ಹಾಂ
ಅದು ಹೆಂಗೆ ಅಂತಂದ್ರೆ ಹೆಚ್ಚಿನ ಜಾತಿಯವರು ಕಡಿಮೆ ಜಾತಿಯವರು ಇದ್ದಾಗ ಅಲ್ಲಿ ಮಾತಾಡ್ತಾರಲ್ಲ, ನೀವು ಸೇವನೆ ಮಾಡೋ ಗಾಳಿನೂ ಒಂದ, ನಾವು ಸೇವನೆ ಮಾಡೋದು ಒಂದ, ನೀವು ಊಟ ಮಾಡೋದಾದ ನಾವು ಊಟ ಮಾಡೋದಾದ ಅಂಥೇಳಿ ಲಾಸ್ಟಿಗೆ ಎಲ್ಲ ಒಂದ ಅನ್ನೋ ಲೆಕ್ಕಕ್ಕೆ ಏನು ಸ್ವಲ್ಪ ವರ್ಷದಾಗ ಬರ್ತದೆ, ಎಲ್ಲ ಏಕಾಗತ್ತೆ.
ಹೌದು. ಹಾಂ, ಸೇಮ್ ನೀರು, ಅದೇ ನೀರು. ಹೌದಾ? ಓಕೆ ಓಕೆ. ಅಂದರೆ ಈಗ ಆಗ್ಲೂ ಆಲ್ರೆಡಿ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳು ಇವೆಲ್ಲ ನಡೀತಾ ಇದ್ದಾವಲ್ಲ, ಈಗ ಮದುವೆಗಳೆಲ್ಲ ಆಗ್ತಾ ಇದ್ದಾವಲ್ಲ.
ಹಂಗತೆ ಆಗೋದು ಒಂದು ಲೆಕ್ಕಕ್ಕೆ ಒಳ್ಳೇದು. ಹಾಂ, ನಡ್ಯಾಕತ್ತಾವಲ್ಲ, ಇದು ಆಗೋದೇನು ಕೆಟ್ಟದ್ದೇನಲ್ಲ, ಇದು ಒಳ್ಳೇದ, ಮುಂದೆ ಆಕತ್ತೆ ಅದು.
ಹ್ಞೂ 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 ಅಂದರೆ ಈಗ ನೆಕ್ಸ್ಟು ಈಗ ಬೇರೆ ಒಂದು jati ಇನ್ನೊಂದು jati ಜೊತೆ ಇಲ್ಲ ಇನ್ನೊಂದು dharma ಜೊತೆ ಹಿಂಗೆ ಮದುವೆ ಆದಾಗ ಅವ್ರ ಮಕ್ಕಳು ಅವು ಕೂಡ ಎರಡೂ ಧರ್ಮನ ಇಷ್ಟಪಡ್ತವೆ, ಎರಡೂ ಧರ್ಮನ ಫಾಲೋ ಮಾಡ್ತವೆ. ಅದು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೀವು ಹೇಳಿದ ರೀತಿನಲ್ಲಿ ಇದು ಒಂದು ರೀತಿ ಒಂದೇ ಆಗೋ ಲೆಕ್ಕಕ್ಕೆಲ್ಲ ಈಕ್ವಲ್ ಅನಿಸ್ಬಿಡ್ಬೋದು.
ಅದು ಅದು ಇನ್ನೂ ಭಾಳ ಟೈಮ್ ಹೋಗುತ್ತೆ ಅದಕ್ಕೆ, ಭಾಳ ಟೈಮ್ ಭಾಳ ಟೈಮ್ ಹೋಗುತ್ತೆ.
ಹಾಂ, ಟೈಮ್ ಆಗುತ್ತೆ, ಟೈಮ್ ಆಗುತ್ತೆ.
ಹ್ಞೂ,
ಬಟ್ ಈ ಥರ ಹೋಗ್ತಾರ ಒಂದು ದಾರಿಗಳು ನೋಡ್ತಾಯಿದ್ರೆ ಅದಾಗ್ಬೋದೇನೋ.
ಆಗತ್ತೆ.
ಹ್ಞೂ, ನೋಡೋಣ. ಸೊ ಓಕೆ, ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರಗಳು ತೊಗೊಳ್ಳೋಣ.